ಸರ್, ಹಿಂದೆ ಹೋಗಿ ಸ್ವಲ್ಪ.
ಇವತ್ತಿಗೆ 20 ನೀನು ಅಂತ ಕಳಿಸ್ತಲ್ಲಪ್ಪ ನೀನು. ಇವತ್ತು ನೀನು ಹೋಗ್ತಪ್ಪ. ಅಯ್ಯೋ, ಇಷ್ಟು ಬೇಗ ದೇವ್ರು ಸಾಯಿಸಿರೋಲ್ಲಪ್ಪ. ಅಯ್ಯೋ,
ಸರ್, ಹಂಗೆ.
ನಡಿ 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 ಅಣ್ಣ, ಅಣ್ಣ ಬನ್ನಿ ಬನ್ನಿ ಅಕ್ಕ.
ಮೇಡಮ್, ಸೈಡ್ ಬಿಡಿ ಸ್ವಲ್ಪ, ಜಾಗ ಬಿಡಿ.
ಜಾಗ ಬಿಡಿ, ಜಾಗ ಬಿಡಿ.
ಇದ್ದಾರಂದ್ರೆ ನಂಬಕ್ಕೆ ಆಗಲ್ಲ. ನಮ್ಮ ಕರ್ನಾಟಕದಲ್ಲೇ ಏಕ ವ್ಯಕ್ತಿ ಅಂದರೆ ಇವರೊಬ್ಬರೇ. IAS officer ಆಗಿ ಈ ಬಡ ಜನಗಳ ಕಷ್ಟ ಕೇಳಿದ್ದಾರೆ. ನಾನು ಒಂದು ಸಾಧಾರಣ ಒಂದು ಕೆಲಸ ಮಾಡ್ತಾಯಿದ್ದೆ. ಎಷ್ಟೋ ಸತಿ ಅವ್ರು ನೋಡಿದಾಗ ನಮಸ್ಕಾರ ಸರ್, ನಮಸ್ಕಾರ ಅಮ್ಮ ಅಂತ ಅನ್ನೋರು. ಅಂಥವ್ರಿಗೆ ಇವತ್ತಿನ ದಿವಸ ಇದು ಇದಾಗಿದೆ. ಅವ್ರ ಮನೆಯವ್ರಿಗೆ ಆ ದುಃಖ ಭರ್ಸೋದು ಶಕ್ತಿ ಕೊಡಲಿ ದೇವ್ರು, ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಅಷ್ಟೇ ನನಗೆ.
ಚಿತ್ರರಂಗದಲ್ಲೂ ಮಾಡಿದರು. 1994ರಲ್ಲಿ ba nalle madhu chandrake ಸಿನಿಮಾದಲ್ಲಿ ಭಾಳ ಚೆನ್ನಾಗಿ ಮಾಡಿದರು. ಒಳ್ಳೆಯ ನಾವೆಲ್ಲ ವಿನ್ನರ್ ಹಾಕಿ ಸ್ಟಾರ್ ಹಾಕಿ ಇದು ಮಾಡ್ತೀವಿ. ಅಭಿಮಾನಿಗಳು ಚಿತ್ರರಂಗದಲ್ಲಿ ಕೂಡ ಬಂದವರು. IAPS office ಗೊತ್ತು, ಈ ಥರ ಸಾವನ್ನಪ್ಪಿದ್ದಾರೆ ಅಂದರೆ ಇವೆಲ್ಲ ಒಂದಲ್ಲ ಒಂದು.